Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕೂಡ್ಲಿಗಿ ಪಪಂ ಸಾಮಾನ್ಯ ಸಭೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯ್ತಿ ಸಾಮಾನ್ಯ ಸಭೆ ಆಗಸ್ಟ್ ಮೂವತ್ತರಂದು ಪ್ರವಾಸಿ ಮಂದಿರಲ್ಲಿ ಜರುಗಿತು. ಪಪಂ ಅಧ್ಯಕ್ಷ ಕಾವಲ್ಲಿ ಶಿವಪ್ಪನಾಯಕ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಉಪಾಧ್ಯಕ್ಷರಾದ ಲೀಲಾವತಿಯವರು, ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕೂರ್ ಅಹಮದ್, ಮುಖ್ಯಾಧಿಕಾರಿ ಮುಗುಳೆ ವೇದಿಕೆಯಲ್ಲಿದ್ದರು. ಅಲ್ಪ ಸಂಖ್ಯೆಯ ಪಪಂ ಸದಸ್ಯರು ಸಭೆಯಲ್ಲಿ ಹಾಜರಿದ್ದರು. ಎಲ್ಲಾ ಸದಸ್ಯರು ತಮ್ಮ ತಮ್ಮ ವಾರ್ಡ್ ಗಳ ಕುಂದು ಕೊರತೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ತೆರಿಗೆ ನಿಗದಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಯುಜಿಡಿ ಅವ್ಯವಸ್ಥೆಯ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ಪಪಂ ಅಧಿಕಾರಿಗಳು ಹಾಗೂ ಕೆಲ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಪತ್ರಕರ್ತರು ಉಪಸ್ಥಿತರಿದ್ದರು.
ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ, ಅದು ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ.
ಪರಿಹಾರನೇ ಇಲ್ಲ ಅದು. ಅಣ್ಣ, ನೀನ್ ಗಾಡಿ ಬಂದಾಗ ತುಂಬ್ಕೊಂಡು ಹೋಗ್ತೀಯ, ಮತ್ತೆ ಇಷ್ಟ ಆಗಕ್ ಮತ್ತೆ ಓಪನ್ ಆಗುತ್ತೆ.
ಅಲ್ಲಲ್ಲ, ನೀವು ಹೋಗ್ತಾ ಇದೆ, ಏನು ಸಮಸ್ಯೆನೇ ಇಲ್ಲ.
ಹಾ, ಅದು ಸಮಸ್ಯೆ ಬಗೆಹರಿಸಿ ಫಸ್ಟ್.
ಅದು ಮೊದಲೇ
ಎಲ್ಲೆಲ್ಲಿ ಆಗಿಲ್ಲ ಬಗೆಹರಿಸಿ ಸರ್ ಫಸ್ಟ್. ಮೊದಲನೇ ಆದ್ರೆ ನಿಮಗೆ ಮುಂದೆ ಅನುಕೂಲ ಆಗುತ್ತೆ.
ಹೌದು, ಇಲ್ಲ, ಅದು ಬಗೆಹರಿದಿದೆ. ಈಗ ಏನಂದ್ರೆ ಜನರ ಸಹಕಾರನೂ ಬೇಕು.
ಹಾ.
ಒಳಚರಂಡಿ ವ್ಯವಸ್ಥೆ ಪ್ಲಾಸ್ಟಿಕ್
ಅದಕ್ಕೆ ಸಂಬಂಧಪಟ್ಟ ಎಕ್ಸ್ಪರ್ಟ್ಗಳು ಬೇಕು. ಈಗ ನಮ್ಮ ಪೌರ ಕಾರ್ಮಿಕರಿಂದ ಅದು ಆಗ್ತಾ ಇಲ್ಲ. ಈಗ ನಾವು ಹೌದು ಸರ್, ಟೆಂಡರ್ ಕರಿತೆ ಅದ ಸರ್.
ಇಲ್ಲ, ಅದಕ್ಕೆ ನಾವು ಗುತ್ತಿಗೆ ಟೆಂಡರ್ ಕರೀಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನ
ಮೊನ್ನೆ ಈ ಹಿಂದೆನೂ ಆಡಳಿತಾಧಿಕಾರಿಗಳು ಮತ್ತು ನಮ್ಮ ಎಲ್ಲ ಕೆಲವು ಸಿಬ್ಬಂದಿಗಳು ಸಹ, ನಮ್ಮ ಎಲ್ಲ ಅಧ್ಯಕ್ಷರು ಅಂತ ಸದಸ್ಯರು ಎಲ್ಲರೂ ಸಮ್ಮುಖದಾಗ ಒಂದು ಮೀಟಿಂಗ್ ಮಾಡಿದಾಗ ತಾವು ಇದ್ರಿ. ಆ ಸಂಬಂಧಪಟ್ಟಂಗೆ ಅಲ್ಲಿ ಕೆಲವೊಂದಿಷ್ಟು ವೋಲ್ಟೇಜ್ಗಳು ಹೆಚ್ಚಿಗೆ ಆಗಿ ಇದಾಗಿ ಆ ಸಿಟಿ ಪಿಟಿ ಕಾಯಿಲ್ ಎಲ್ಲ ಹೋಗಿದ್ದಾವು.
ಹೌದು ಹೌದು,
ಆ ದುರಸ್ತಿಗೆ ಡೈರೆಕ್ಟ್ ಮಾಡಿಸಿದಾಗ ನೀವು ಸಹಿತ ಅಲ್ಲಿ ಬಂದ್ರೆ ಮೊನ್ನೆ ನಮ್ಮ ಇಂಜಿನಿಯರ್ಸು ಮತ್ತು ನಮ್ಮ ಕೆಲ ಸಿಬ್ಬಂದಿಗಳು, ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲರೂ ಹೋಗಿ ಅದನ್ನ ಇದು ಮಾಡಿಸಿದಾಗ ಒಂದೂವರೆ ಎರಡು ತಾಸು ಕೆ ಡಬ್ಲ್ಯೂ ಕೆ ಬಿ ಅವರು, ಎ ಡಬ್ಲ್ಯೂ ಸರ್ ಸಹಿತ ಒಂದೂವರೆ ತಾಸು ಇದ್ಕೊಂಡು ಅಲ್ಲೆಲ್ಲ ಇದು ಮಾಡಿಸ್ಕೊಟ್ರು. ಬಟ್ ರನ್ ಆಗ್ತಾ ಇದೆ, ಅದು ತಾತ್ಪೂರ್ತಿಕ ತಾತ್ಕಾಲಿಕ ಆಗ್ತಾ ಇದೆ.
ಅದೇ ಇವಾಗ ಕಂಟಿನ್ಯೂಸ್ ನಿರ್ವಹಣೆ, ಈಗ ಯಾರು ನಿರ್ವಹಣೆ ಮಾಡೋರಿಲ್ಲ ಅಂದ್ರೆ ಅಲ್ಲಿ ಎಕ್ಸ್ಪರ್ಟ್ಗಳು ಬೇಕು.
ಎಕ್ಸ್ಪರ್ಟ್ಗಳು ಇದ್ರೆ ನಮ್ಮ ಸ್ವಲ್ಪ ಈಗ ನಮ್ಮ ಪೌರ ಕಾರ್ಮಿಕರು ಅವರು ಇದು ಅಲ್ಲ ಸರ್.
ಈಗ ಅದೇ ಎಕ್ಸ್ಪರ್ಟ್ ಸಿಬ್ಬಂದಿನೂ ನೀವು
ಈಗ ಆಲ್ರೆಡಿ ನಾವು ನಿಮ್ಮ ಇವರು ಯಾರು ಹ್ಯಾಂಡಲ್ ಮಾಡ್ತಾ ಇದ್ರಲ್ಲ ಅವ್ರನ್ನೇ ಎರಡು ಜನನ ಕರ್ಕೊಂಡು ನಮ್ಮವ್ರನ್ನ ಅದ್ರಿಗೆ ಎರಡು ಜನ ಸೇರಿಸ್ಕೊಂಡು ಕಳಿಸ್ತಾ ಇದೀವಿ. ಒಂದ್ ದಿನಕ್ಕೆ ಎರಡು ಅಥವಾ ಮೂರು, ಭಾಳ ಮೂರು ಅಂದ್ರೆ ಮ್ಯಾಕ್ಸಿಮಮ್ ಆಗ್ತಾ ಇದೆ. ಅವ್ರು
ಸರ್ ಯಾರು ಕೊಡಂಗಿಲ್ಲ. ಒಳಚರಂಡಿ ವ್ಯವಸ್ಥೆ ಸಂಪರ್ಕ ಒದಗಿಸಿದ್ಮೇಲೆ
ಅಲ್ಲಲ್ಲ, ಯಾರು ಸಂಪರ್ಕ ಮಾಡ್ಕೊಂಡಿದಾರೆ ಅವ್ರ ಕಡೆ ವಸೂಲಿ ಮಾಡಕ್ಕೆ ನಾವು ಕ್ರಮ ವಹಿಸ್ತೀವಿ ಸರ್, ಅದನ್ನು ಇದಿಲ್ಲ.
ಹೌದು. ಈಗ ಅದೇ ದುಡ್ಡಲ್ಲೇ ನೀವು ಒಂದು ಅಕೌಂಟ್ ಸಪರೇಟ್ ತೆಗೆದು ಅದೇ ದುಡ್ಡಲ್ಲಿ ನಿರ್ವಹಣೆ ಮಾಡ್ಬೋದು.
ಅಲ್ಲಲ್ಲ, ಅಕೌಂಟ್ ಓಪನ್ ಮಾಡಿಸ್ತೀನಿ ಸರ್. ಅಕೌಂಟ್ ಓಪನ್ ಮಾಡಿಸಿ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರತ್ಯೇಕ ಖಾತೆಗಳು.
ನಿರ್ವಹಣೆಗೆ ಇದಕ್ಕೆ ಮಾಡ್ಲಿಕ್ಕೆ ನಿಮ್ಮಲ್ಲೇ ಒಂದು ಸೋರ್ಸ್ ಜನರೇಟ್ ಮಾಡ್ಬೇಕು ಅಂತಾನೆ ಸರ್ಕಾರದಿಂದನೂ ಅದೇ ಇದೇ ಇದೆ ಸಮಸ್ಯೆ.
ಅದೇ ಸರ್, ಇಲ್ಲಿ ನಮ್ಮದು ದೊಡ್ಡ ಮಾರ್ಕೆಟ್ ಇಲ್ಲಿ ಪಟ್ಟಣ ಪಂಚಾಯತ್ ರೆವೆನ್ಯೂ ಇಲ್ಲ ಅಲ್ಲಿ.
ಅದೇ ಈಗ ಏನಾದರೂ ಒಂದು ಫ್ಯಾಕ್ಟ್
ಇಲ್ಲಿ ಇರೋದೇ ಅರವತ್ತೆಪ್ಪತ್ತು ಸ್ಟಾಲ್ ಎಲ್ಲ ಹೊಡೆದಾಕಿದ್ರಲ್ಲ ಹಿಂದೆ ರಸ್ತೆ ಆಗ್ಲಿಕ್ಕೆ ನೆಪದಲ್ಲಿ. ಮತ್ತು ಸೋರ್ಸಸ್ ಹೆಂಗೆ ಬರ್ತದೆ ಇಲ್ಲೆಲ್ಲ? ಏನೇ ಇಲ್ಲೇ ಇಲ್ಲ ಇಲ್ಲಿ.
ಈಗ ಅದ್ರ ಬಗ್ಗೆ ಈಗ ಶಾಸಕರ ಹತ್ರ ನಾವು ಚರ್ಚೆ ಮಾಡ್ತೇವೆ. ನಿನ್ನೆನೂ ಚರ್ಚೆ ಮಾಡಿದ್ವಿ, ಹಿಂಗ್ ಮಾಡನ್ರಿ ಅಂತಾನು ಚರ್ಚೆ ಮಾಡಿದ್ರು ನಿರ್ವಹಣೆ ಬಗ್ಗೆ. ಈಗ ನಮ್ಮಲ್ಲಿ ಆದಾಯ ಇಲ್ಲ, ಏನ್ ಮಾಡೋದು, ಯಾವ ತರ ಇದು ಇದ್ರ ಬಗ್ಗೆ ನಿರ್ವಹಣೆ ಆದಾಯ ಜನರೇಟ್ ಮಾಡ್ಲಿಕ್ಕೆ ಇಲ್ಲೇನೋ ಸುತ್ತಮುತ್ತ ಫ್ಯಾಕ್ಟರಿ ಇದ್ರೆ ಆ ನೀರನ್ನು ಕೊಟ್ಟು ಆದಾಯ ಜನರೇಟ್ ಮಾಡ್ಬೋದು.
ಅದೇ ಹೌದು ಸರ್, ಅದೇ ಇರೋದು.
ಈಗ ಯಾಕಂದ್ರೆ ಹದಿನಾರು ಲಕ್ಷ ಲೀಟರ್ ಡೈಲಿ ಟ್ರೀಟ್ ಮಾಡ್ತೀವಿ ನಾವು.
ಅದೇ ಅದೇ
ಈಗ ನಾವು ಹೊಸಪೇಟೆಯಲ್ಲೆಲ್ಲ ಜಿಂದಾಲ್ನವರು ಇಪ್ಪತ್ತು ಲಕ್ಷ ಲೀಟರ್ ಡೈಲಿ
ಸರ್, ನಾವೆಲ್ಲ ಎಲ್ಲ ಸದಸ್ಯರು ಹೋಗಿ ಬಂದ್ವಿ ಮೈಸೂರಿಗೆ.
ಸರ್ ಈಗ
ಅಲ್ಲಿ ಅಲ್ಲಿ ಬಂದಿರ್ತಕ್ಕಂಥದ್ದು ಗೊಬ್ಬರ, ನೀರು, ಪ್ಲಾಸ್ಟಿಕ್ ಗೀಸ್ಟಿಕ್ ಅಂತ ಎಲ್ಲದೂ ಕೂಡ ಪರ್ಚೇಸ್ ಮಾಡೋದೆಲ್ಲ ಐತಿ.
ಹೌದು ಮಾರ್ತ ಮಾರಾಟ ಮಾಡ್ತಾರೆ.
ಅದಾ ಆ ಆ ಕಾನ್ಸೆಪ್ಟ್ ಮೈಸೂರಿಗೆಲ್ಲ ಕಾನ್ಸೆಪ್ಟ್ ಇಲ್ಲಿ ಬರ್ಬೇಕಲ್ಲ ಇನ್ನ.
ಹೌದು, ಈಗ ಅಲ್ಲಿವರೆಗೆ ಹೆಂಗೋ ಒಂದು
ಹೌದಾ?
ಸರ್ ಅಲ್ಲಿದು ನಾವು ಇಲ್ಲಿ ಅಳವಡಿಕೆ ಮಾಡ್ಕೋಬೇಕು.
ಕಡಿಮೆ.
ಅಂದ್ರೆ ಈ ಕುಡಿಯೋ ನೀರಿಂದು ಸಮಸ್ಯೆನೇ ಇರಬಾರ್ದು ಎಂಬ ಊರು ಪಟ್ಟಣದಲ್ಲಿ ಎಂಬ ಒಂದು ಉದ್ದೇಶ ಇಟ್ಕೊಂಡು ಸುಮಾರು ಅರವತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ಇದುವರೆಗೆ ಏನೋ ಪಾವಗಡಕ್ಕೆ ಹೋಗಿತ್ತು ಬಹು ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಅಂತೇಳಿ ಈ ಕೂಡ್ಲಿಗಿ ಪಟ್ಟಣ ಬಿಟ್ಟೋಗಿತ್ತು.
ಕಳ್ಸ.
ಈ ಹಿಂದೆ ಎನ್ I Gopalakrishna sir ಕೂಡ ಪ್ರಯತ್ನ ಪಟ್ಟಿದ್ರು ಕೂಡ್ಲಿಗಿ ಪಟ್ಟಣಕ್ಕೆ ಕುಡಿಯುವ ನೀರು ವ್ಯವಸ್ಥೆ ಒದಗಿಸ್ಬೇಕಂತೇಳಿ. ಅಷ್ಟರಲ್ಲಿ ಬದಲಾದ ಸನ್ನಿವೇಶದಲ್ಲಿ ಚುನಾವಣೆ ಬಂದಿದ್ವು. ಹಾಗಾಗಿ ಇವತ್ತಿನ ನಮ್ಮ ಕೂಡ್ಲಿಗಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎನ್ ಟಿ ಶ್ರೀನಿವಾಸರವರು ಆ ಸಂಬಂಧಪಟ್ಟಿರ್ತಕ್ಕಂಥ ಈ ಡಿಸೈನ್ ಮಾಡಿರ್ತಕ್ಕಂಥ ಇಂಜಿನಿಯರ್ ರಿಟೈರ್ಡ್ ಆಗಿದ್ರಾಗಲೇ ಅವರು ಕೂಡ ಕಂಡು ಕೂಡ್ಲಿಗಿ ಪಟ್ಟಣಕ್ಕೆ ನೀರು ಬೇಕಾಗ್ತದೆ ಅಂತೇಳಿ ಅವರ ಮನವರಿಕೆ ಮಾಡಿಕೊಟ್ಟಾಗ ಸಂಬಂಧಪಟ್ಟ ಇಲಾಖೆಯವರೆಲ್ಲ ಓಡಾಡಿ ಸುಮಾರು ಅರವತ್ತಾರು ಕೋಟಿ ರೂಪಾಯಿ ಅನುದಾನ ತಂದಿದ್ರು. ಈ ಕೂಡ್ಲಿಗಿ ಪಟ್ಟಣದ ಮತ್ತು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿ ಬರ್ತಕ್ಕಂಥ ಗೋವಿಂದಗಿರಿ, ಏಡಿಗುಡ್ಡ, ಏಡಿಗುಡ್ಡ ಗೊಲ್ಲರಟ್ಟಿ, ಕೆ ಕೆ ಹಟ್ಟಿ ಮತ್ತು ನಾಲ್ಕು ಗ್ರಾಮಗಳಿಗೆ ಸೇರ್ಕೊಂಡಂತೆ ಇಪ್ಪತ್ತು ವಾರ್ಡ್ಗಳು ಕೂಡ ಇಪ್ಪತ್ತು ನಾಲ್ಕು ತಾಸು ನೀರು ಕೊಡ್ತಂಥ ಒಂದು ಒಳ್ಳೆ ಕಾಮಗಾರಿಯನ್ನು ನಮ್ಮ ಪಟ್ಟಣಕ್ಕೆ ತಂದಿದ್ದು ಎಲ್ಲ ಇಪ್ಪತ್ತು ಜನ ಸದಸ್ಯರುಗಳ ಪೈಕಿ ಮತ್ತು ಸಾರ್ವಜನಿಕರ ಪೈಕಿ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗೆ ಪಣ ತೊಟ್ಟಿರ್ತಕ್ಕಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸ ಅವರಿಗೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷ, ಸರ್ವ ಸದಸ್ಯರು ಕೂಡ ಜನರ ಪರವಾಗಿ ನಾವು ತುಂಬಿದ್ರಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಯು ಜಿ ಡಿ ಕೂಡ ಈಗಾಗಲೇ ನಮ್ಮ ಪಾಟೀಲ್ ಸರ್ ಹೇಳಿದರು ಸಭೆಗೆ, ಸುಮಾರು ಹತ್ತು ಕಿಲೋಮೀಟರ್ ಬಿಟ್ಟೋಗಿರ್ತಕ್ಕಂಥ ಒಂದು ಕಾಮಗಾರಿಯನ್ನ ಇನ್ನೂ ಸೇರ್ಸೋದಕ್ಕೆ ಅವಕಾಶ ಇದೆ ಅಂತೇಳಿ ಹೇಳಿ ನಮಗೆ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಇದ್ರ ಜೊತೆ ಜೊತೆಗೆ ಅಂದ್ರೆ ಶಾಸಕರ ಕನಸು ಯಾವ ಥರ ಇದೆ ಅಂತೇಳಿ ನಮಗೆಲ್ಲ ಗೊತ್ತಾಗ್ತದೆ. ಹಾಗಾಗಿ ಇಲ್ಲಿ ರಾಜ್ಯದ ಪತ್ರಿಕೆ ಮಿತ್ರರಲ್ಲಿ ಕೂಡ ಕೇಳ್ಕೊಂಡೆ ನಾನು, ಯಾಕಂದ್ರೆ ಈಗಾಗಲೇ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ ಎಲ್ಲಿಂದ ಎಲ್ಲಿ ತನಕ ಅಂತೇಳಿ. ಬರೀ ಎಕ್ಸ್ಟೆನ್ಷನ್ ಏರಿಯಾ ಅಷ್ಟೇ ಅಲ್ಲ, ನಮ್ಮ ಹಿಂದುಳಿದ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗ ಮತ್ತೆ ಹಳೆ ಊರು ಅಂದ್ರೆ ಬರೀ ಎಸ್ ಸಿ ಎಸ್ ಟಿ ಒಂದೇ ಅಂತಲ್ಲ, ಊರಿರೋದೇ ಹಳೆ ಊರಲ್ಲೆಲ್ಲ ಎಲ್ಲ ಕಮ್ಯುನಿಟಿ ಜನ ಸಮಾಜದ ಎಲ್ಲ ವರ್ಗದವರು ಇರೋದ್ರಿಂದ ಪಾಟೀಲ್ ಸರ್ ಅವರು ನಿಮ್ಮ ಗುರು ಗುರುವರಿಗೆ ಹೇಳಿ ಇನ್ನು ಏನಾದರೂ ಎಲ್ಲಾದ್ರೂ ಬಿಟ್ಟಿದ್ರೆ ದಯಮಾಡಿ, ಯಾಕಂದ್ರೆ ಪದೇ ಪದೇ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಇದ್ರ ಜೊತೆ ಜೊತೆಗೇನೆ ಇನ್ನು ಹಳೆ ಊರು, ಯಾಕಂದ್ರೆ ಪೇಟೆ ಬಸವೇಶ್ವರ ದೇವಸ್ಥಾನ ಇರ್ಬೋದು, ಅಂಬೇಡ್ಕರ್ ನಗರ ಇರ್ಬೋದು, ವಾಲ್ಮೀಕಿ ರಸ್ತೆಗಳು ಇರ್ಬೋದು, ಅಥವಾ ಇಲ್ಲಿ ಕೊಟ್ಟರು ರಸ್ತೆ ಇರ್ಬೋದು. ಈ ಯಾಕಂದ್ರೆ ಇದು ಇಲ್ಲೆಲ್ಲ ನೋಡಿದ್ರೆ ಬೇರೆ ಬೆಂಗಳೂರು ರಸ್ತೆ, ಬುಡಕಟ್ಟು ರಸ್ತೆ, ಎಕ್ಸ್ಟೆನ್ಷನ್ ರಸ್ತೆ ಇದಾವೆ. ಹಾಗಾಗಿ ನಮ್ಮ ಹಳೆ ಊರು ಏನು ಊರುಗಳಿದೆ ಅಲ್ಲಿ ಕೂಡ ಗಮನ ಹರಿಸಿ ಇನ್ನು ಏನಾದರೂ ಇದ್ದರೆ ಅದೊಂದು ಎರಡು ಮೂರು ಕಿಲೋಮೀಟರ್ ಕೂಡ ಐದು ಕಿಲೋಮೀಟರ್ ಎಕ್ಸ್ಟ್ರಾ ಸಿಗ್ಬೋದು.
ಎಲ್ಲ ಸದಸ್ಯರಿಗೂ
ಎಲ್ಲ ಅದೇ ಎಲ್ಲ ಸದಸ್ಯರಿಗೆ ಕೂಡ ನಾವು ಹೇಳ್ತೀವಿ ಸರ್, ನಾವು ಮಾಹಿತಿ ಹೇಳ್ತೀವಿ. ಆಗ ಆಯಾ ವಾರ್ಡ್ನಲ್ಲಿ ಏನಾದರೂ ಅವಶ್ಯಕತೆ ಬಿತ್ತಂದ್ರೆ ಅದನ್ನು ಕೂಡ ಸೇರ್ಪಡೆ ಮಾಡ್ಕೊಂಡು.
ಎಲ್ಲ ಸದಸ್ಯರು ಎಲ್ಲ ಸದಸ್ಯರಿಂದ ಒಂದು ಪಟ್ಟಿ ತಗೊಂಡು ಕೊಟ್ಟರೆ ನಾವು ಅದನ್ನೆಲ್ಲ
ಹೌದು ಸರ್, ಅದೇ ಅದು ಒಂದು ಸ್ವಲ್ಪ ನೀವು ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟು ಮಾನ್ಯ ಶಾಸಕರಿಗೆ ಕೂಡ ನಾವು ತರ್ತೀವಿ. ತಂದು ಇದು ಒಂದು ಕುಡಿ ನೀರು ಮತ್ತು ಒಳ ಚರಂಡಿ ಎರಡು ಆಯ್ತಂದ್ರೆ ಕೂಡ್ಲಿಗೆ ಸಮೃದ್ಧಿ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿರ್ವಹಣೆ ಮಾಡಕ್ಕೆ ಯಾವುದೇ ದುಡ್ಡಿರಲ್ಲ. ನಾನು ಒತ್ತಾಯ ಪೂರ್ವಕವಾಗಿ ಇಷ್ಟು ದಿನ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಬಹಳ ನನಗೆ ನನ್ನ ಕಷ್ಟ ನನಗೆ ಗೊತ್ತಿದೆ ರೀ, ನಾನು ಯಾವ ತರ ಕಷ್ಟ ಪಡ್ತಾ ಇದ್ದೀನಿ ಅಂತ ಹೇಳು ಗುರು. ಅದಕ್ಕೆ ಈಗ ನಿರ್ವಹಣೆಗಾಗಿ ಕಾರ್ಮಿಕರನ್ನು ನೇಮಿಸ್ಕೊಳ್ಬೇಕು ಅನ್ನೋದು ನಾನು ನಿಮ್ಗೆ ಅದು ಯಾಕಂದ್ರೆ ಈಗ ನಿಮ್ಗೆ ಸರ್ಕಾರದ ಆದೇಶದ ಪ್ರಕಾರ ತಿಂಗಳಿಗೆ ನಲವತ್ತು ರೂಪಾಯಿ ಒಂದು ಮನೆ, ಈಗ ಆಲ್ರೆಡಿ ಒಳಚರಂಡಿ ಸುಮಾರು ಒಂದು ಎರಡೂವರೆ ಸಾವಿರ ಸಂಪರ್ಕ ಆಗಿರ್ಬೇಕು ಅನ್ಸುತ್ತೆ ಮನೆವು. ಈಗ ಅವರಿಗೆ ನಲವತ್ತು, ಈಗ ಆಲ್ರೆಡಿ ನೀವು ಹೋಗ್ತಾ ಇದ್ದೀರಿ, ಮೇಂಟೆನೆನ್ಸ್ ಮಾಡ್ಲಿಕ್ಕೆ ದುಡ್ಡು ಬೇಕೇ ಬೇಕು. ಅದಕ್ಕೊಂದು ಸಪ್ರೇಟ್ ಅಕೌಂಟ್ ಮೇಂಟೈನ್ ಮಾಡಿ ಅದ್ರಲ್ಲಿ ಎಷ್ಟು ದುಡ್ಡು ಬರುತ್ತೆ, ಅದ್ರಲ್ಲಿ ಏನು ಮಿನಿಮಮ್ ಖರ್ಚಾಗುತ್ತೆ, ಅದ್ರಲ್ಲಿ ಏನು ಡೀಸೆಲ್ ಹಾಕ್ಸೋದು, ಒಬ್ಬ ಈ ಮೂರು ಜನ ಸಿಬ್ಬಂದಿಗೆ ಸಂಬಳ ಕೊಡೋದು. ಅದರಿಂದ ಏನಾಗುತ್ತೆ, ನಿಮ್ಗೆ ಕಂಟಿನ್ಯೂಸ್ ಇಡೀ ಊರು ಸ್ವಚ್ಛ ಇರುತ್ತೆ. ಬ್ಲಾಕ್ ಆದ ತಕ್ಷಣ ಹೋಗಿ ಜೆಟ್ಟಿಂಗ್ ಹೊಡೆದ್ರೆ ಐದು ನಿಮಿಷದಲ್ಲಿ ಕ್ಲಿಯರ್ ಆಗುತ್ತೆ. ನಾವು ಬಿಟ್ಕೊಂತ ಹೋದಂಗೆ ಅದು ಓವರ್ಫ್ಲೋ ಆಗ್ತಾ ಹೋಗುತ್ತೆ, ಒಂದು ಅನ್ಹೈಜಿನಿಕ್ ಇದು ವಾತಾವರಣ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೊಂದು ನೀವು ಒಂದು ಸಿಬ್ಬಂದಿನ ನೇಮಕ ಮಾಡ್ಕೋಬೇಕು ನಿರ್ವಹಣೆಗೆ.
ಸರ್, ಈಗ ಇಲ್ಲಿ ನಮ್ಮಲ್ಲಿ ಹಿಂದುಳಿದ ತಾಲೂಕು, ಸಣ್ಣ ಪಟ್ಟಣ ಪಂಚಾಯತಿ, ಇಲ್ಲಿ ರೆವೆನ್ಯೂ ಇಲ್ಲ ಇಲ್ಲಿ, ಹೌದಾ?
ಹೌದು, ಈಗ ಈಗ ಸರ್ ಸರ್ ಈಗ ನಿರ್ವಹಣೆಗೆ ಈಗ ಸರ್ಕಾರದ ಹಂತದಲ್ಲೂ ನಾವು ಕೇಳಿದ್ವಿ, ಯಾವುದೇ ಕಾರಣಕ್ಕೂ ಈಗ ಒಂದು ಯಾವುದೇ ಒಂದು ಪಟ್ಟಣ ಪಂಚಾಯತಿ ಆಗಲಿ ನಗರಸಭೆ ಆಗಲಿ ಅವ್ರಿಗೆ ನಾವು ವಾಟರ್ ಸಪ್ಲೈ ನಲವತ್ತು ರೂಪಾಯಿ ತಿಂಗಳಿಗೆ. ಈಗ ಎಲ್ಲರೂ ನಲವತ್ತು ರೂಪಾಯಿ ಕಟ್ಲಿಕ್ಕೆ ಅಂದ್ರೆ ಈಗ ಸಂಪರ್ಕ ಸೆಪ್ಟಿಕ್ ಟ್ಯಾಂಕ್ ಕಟ್ಟೋ ಬದಲು ನಾವು ಒಳಚರಂಡಿ ಸಂಪರ್ಕ ಸೆಪ್ಟಿಕ್ ಟ್ಯಾಂಕಿಗೆ ಐವತ್ತು ಸಾವಿರ ಖರ್ಚು ಮಾಡೋ ಬದಲು ಏನು ಇಲ್ಲದೆ ನಾವು ಸಂಪರ್ಕ ಒದಗಿಸ್ತಾ ಇದ್ದೀವಿ ನಲವತ್ತು ರೂಪಾಯಿ ತಿಂಗಳ ಅಟ್ಲೀಸ್ಟ್.
ಸರ್ ನಾನು ಹೇಳ್ತೀನಿ, ಈಗಾಗಲೇ ಅರೆಬರೆ ಆಗಿರೋದ್ರಿಂದ ಅಲ್ಲ ಸರ್, ಎಲ್ಲದು ಹಂಡ್ರೆಡ್ ಪರ್ಸೆಂಟ್ ನೀವು ಇಂಪ್ಲಿಮೆಂಟ್ ಮಾಡಿದ ಮೇಲೆ ನೀವು ಹೇಳ್ದಂಗೆ ಜನರಿಗೆ ಬೇಕಾಗಿ ಹಾಕ್ಬೋದು.
ಅಲ್ಲ ಇಂಪ್ಲಿಮೆಂಟ್ ಅಲ್ಲ, ಈಗ ಆಲ್ರೆಡಿ ಉಪಯೋಗ ಮಾಡ್ತಾ ಇದ್ದಾರೆ, ಉಪಯೋಗ ಆಲ್ರೆಡಿ ಮಾಡ್ತಾ ಇದಾರಲ್ರಿ, ಉಪಯೋಗ
ಏನಿಲ್ದಂಗೆ ನೀವು ದುಡ್ಡು ಹಾಕಿದ್ರೆ
ಸರ್ ಒಂದು ನಿಮಿಷ ಬಂದಿದ್ದೀವಿ.
ಎಷ್ಟು ಮಾಡ್ತಾ ಇದಾರೆ
ನೀವು ಯಾವಾಗ ಅವಾಗ ಬಂದಿರೋ ಒಂದು ಮೂರು ವರ್ಷ ಆಯ್ತಾ? ಇಂತ ಮೂರು ವರ್ಷ ಹಿಂದೆ ಬಂದಿರೋರು ಇವತ್ತು ಬಂದು ಮಾತಾಡ್ತಿದ್ರಲ್ಲ.
ಹೌದು ಹೌದು
ನಾವು ವಾರ್ಡ್ಗಳು ನೋಡಿದ್ರ ಬಂದು ನೀವು ಬಸ್ ಅಣ್ಣ, ನಿಮ್ಗೆ ಹೆಸರು ಹೇಳಿದ ಬಸ್ ಅಣ್ಣ, ನೀವು ಯೂಸ್ ಹೇಳಿ ಇದು ಮಾಡ್ತಿರಲ್ಲ.
ಹಾ
ಮತ್ತೆ ಯಾವಾಗ ಬಂದಿರ? ಒಂದ್ಸಲ ಬಂದಿರಾ?
ಈಗ ಆಗದೆ ಇರೋ
ಬೆಂಗಳೂರು ರೋಡ್ ಹೇಳಿದೀನಿ, ನನ್ನ ವಾರ್ಡ್ ಹದಿಮೂರನೇ ವಾರ್ಡ್ ಕೂಡ ಹೇಳಿದೀನಿ. ಹದಿಮೂರನೇ ವಾರ್ಡ್ನಲ್ಲಿ ಸರಿ ಸರ್, ಹದಿಮೂರನೇ ವಾರ್ಡಲ್ಲಿ ಪೂರ್ಣ ಬಂದಿಲ್ಲ.
ಅದೇ ಆಗದೆ ಇರೋ
ಬರೀ ನೀವು ಏನಾದ್ರು ಸ್ವಲ್ಪ ಮಾಡಿದ್ರೆ ಬಿಟ್ಟೋಗಿದ್ದೀರಾ. ಮತ್ತೆ ಹೆಂಗ್ ಕಲೆಕ್ಷನ್ ಕೊಡ್ಬೇಕು, ಮುಂದೆ ಹೆಂಗ್ ಹೋಗ್ಬೇಕು ಅದು?
ಈಗ ಅದನ್ನೇ ಆಗದೆ ಇರೋ ಕೆಲಸಕ್ಕೋಸ್ಕರ.
ನಾವು ಈಗ ಅವಾಗ ಏನ್ ಯೋಜನೆ ಆಗಿ ನಾನು ಬರೋದಕ್ಕಿಂತ ಮುಂಚೆ ಈಗ ಹಂಗಲ್ಲ ಹಂಗಲ್ಲ ರೀ, ಈಗ ನಮ್ಮ ಸರ್ಕಾರದಿಂದ ಏನ್ ಯೋಜನೆ ಬಂದಿತ್ತು ಅದು ಆಗೋಗಿದೆ.
ಎಷ್ಟು ವರ್ಷ ಸರ್ ಪೂರ್ಣಗೊಳಕ್ಕೆ ಎಷ್ಟು ವರ್ಷ ಬೇಕು ಸರ್ ಅದು?
ಅವಾಗಲೇ ನಾನು ಈಗ ಅದನ್ನೇ ಹೇಳ್ತಾ ಇರೋದು. ಈಗ ಅಭಿವೃದ್ಧಿ ಬಗ್ಗೆ ಮತ್ತೆ ಮುಂದೆ ಆಗೋದ್ರ ಬಗ್ಗೆ ಮುಂದೆ ಏನೇನು ಆಗ್ಬೇಕು ಅಂತ ನಾವು ಪಟ್ಟಿ ಮಾಡಿದ್ವಿ. ಇಲ್ಲ ಹೇಳ್ತೀನಿ ನೋಡಿ, ಎಂಬತ್ತೊಂಬತ್ತು ಪರ್ಸೆಂಟ್ ಅಲ್ಲ, ನಿಮ್ಮ ವಾರ್ಡಲ್ಲಿ ಎಷ್ಟಾಗಿದೆ?
ನನ್ನ ನನ್ನ ವಾರ್ಡಲ್ಲಿ ಆಗಿಲ್ಲ ಸರ್. ನನ್ನ ವಾರ್ಡಲ್ಲಿ ಹೋಗ್ಬೇಕಂದ್ರೆ ನೀವು ಬಂದು ನೋಡಿ, ಒಂದ್ಸಲ ವಿಸಿಟ್ ಕೊಡಿ, ಗೊತ್ತಾಗುತ್ತೆ.
ಅಲ್ಲ, ಕರೆಕ್ಟ್, ನಾವು ಕೊಡ್ತೇವೆ, ಇಲ್ಲ ಅಂತಲ್ಲ, ನಾವು ಕೊಡ್ತೇವೆ, ಇಲ್ಲ ಅಂತಲ್ಲ.
ಹಾ
ಎಷ್ಟು ಆಗಿಲ್ಲ ಅನ್ನೋದು ಸಮಸ್ಯೆ. ಈಗ ಎಷ್ಟು ಪರ್ಸೆಂಟ್, ಒಂದು ಹತ್ತು ಹದಿನೈದು ಪರ್ಸೆಂಟ್ ಬಿಟ್ಟು ಹೋಗಿರ್ಬೋದು. ಹತ್ತು ಹದಿನೈದು ಪರ್ಸೆಂಟ್ಗೆ ನಾವು ತಗೊಳ್ಕೊಳ್ಳೋಕೆ ಏನೇನು ಮಾಡ್ಬೇಕು?
ಸರ್, ನೀವು ನೂರು ಪರ್ಸೆಂಟ್ ಮತ್ತೆ ಹತ್ತು ಪರ್ಸೆಂಟ್ ಹೊಡೆದ್ರೆ ಅದೇ ನಿಮ್ಗೆ ಕಣ್ಣಿಗೆ ಕಾಣೋದು, ಗೊತ್ತಾಯ್ತಾ?
ಈಗ ಈಗ ಹತ್ತು ಪರ್ಸೆಂಟ್ ಮಾಡ್ಲಿಕ್ಕೆ ಈಗ ಹತ್ತು ಪರ್ಸೆಂಟ್ ಮಾಡ್ಲಿಕ್ಕೆ ಶಾಸ
ಜನಗಳು ಅದೇ ಕಣ್ಣಿಗೆ ಕಾಣುತ್ತೆ. ನೀವು ಹದಿನೈದು ನೀವು ನೂರು ಪರ್ಸೆಂಟ್ ಮಾಡಿ ಹತ್ತು ಪರ್ಸೆಂಟ್ ಹೊಡಿತೀರಿ, ಅದೇ ನಿಮ್ಗೆ ಹೆಸರು ಬರೋದು, ಗೊತ್ತಾಯ್ತಾ?
ಹೌದು ಕರೆಕ್ಟ್, ಹತ್ತು ಪರ್ಸೆಂಟ್ಗೆ ಜನ ಬೈತಾರೆ, ಇಲ್ಲ ಅಂತ ನಾನು ಹೇಳಲ್ಲ.
ಮತ್ತೆ ಪೂರ್ಣಗೊಳ್ಬೇಕಲ್ಲ ಸರ್ ಕೆಲಸ ಅದು. ಮತ್ತೆ ಹೆಂಗ್ ಹೋಗ್ಬೇಕು? ನೀವು ಹೆಂಗ್ ನಮ್ ಕಲೆಕ್ಷನ್ ಕೊಟ್ಟಾಗ ಹೆಂಗ್ ಹೋಗ್ಬೇಕು ಅದು?
ಈಗ ಅದು ಮಾಡ್ಲಿಕ್ಕೆ ನಾವು ಆಲ್ರೆಡಿ ಈಗ ಅದು ಮಾಡ್ಲಿಕ್ಕೆ ಅದು ಮಾಡ್ಕೊಡ್ಲಿಕ್ಕೆ ಈಗ ಆಲ್ರೆಡಿ ಪಟ್ಟಿ ಮಾಡಿದ್ವಿ ನಾವು, ಅದನ್ನು ಮಾಡ್ಕೊಡ್ತೀವಿ. ಈಗ ಅದು ಮೂರ್ ಮೂರುವರೆ ಸಾವಿರ ಮನೆ ಕನೆಕ್ಷನ್ ಮತ್ತೆ ಒಂದು ಹತ್ತು ಕಿಲೋಮೀಟರ್ ಮೇನ್ ಲೈನ್ ಮಾಡ್ಲಿಕ್ಕೆ ನಾವು ಪಟ್ಟಿ ಮಾಡಿದೀವಿ. ಶಾಸಕರು ಮಾನ್ಯ ಮೂರು ದಿವಸದಿಂದ ಕಂಟಿನ್ಯೂಸ್ ಫೋನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅನುದಾನ ನಾನು ತಗೊಂಡ್ಬರ್ತೀನಿ, ನೀವು ಪಟ್ಟಿ ಮಾಡಿ ಅಂತ ಹೇಳಿದ್ರು. ಎಲ್ಲೆಲ್ಲಿ ಬಿಟ್ಟು ಹೋಗಿದೆ, ಇವನ್ ಸದಸ್ಯರಿಗೆ ಒಂದು ಲಿಸ್ಟ್ ಕೊಡಿ ಅಂತ ಹೇಳಿದ್ದಾರೆ. ಈಗ ನಾನು ಲಿಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ನಿಮ್ಗೆ ಏನಾದ್ರು ಇದನ್ನ ಬಿಟ್ಟು ಹೋಗಿದೆ ಆಗಿರೋದ್ರ ಬಗ್ಗೆ ನಾವು
ಸರ್, ಇದು ಲೀಸ್ಟ್ ನೀವೇ ಮಾಡಿರೋದ ಆಯಾ ವಾರ್ಡ್ ಕೌನ್ಸಿಲರ್ ಏನಾದ್ರು?
ಇಲ್ಲ, ನಾವು ಫಸ್ಟ್ ನಾವು ಮಾಡ್ಕೊಂಡಿದ್ವಿ, ವಾರ್ಡ್ ಕೌನ್ಸಿಲರ್ ಕೊಟ್ಟಿದ್ವಿ.
ಅವ್ರು ಬಿಟ್ಟು ಹೋಗಿದ್ರೆ ನಮಗೆ ಗೊತ್ತಿದೆ, ಅದ್ರ ಪ್ರಕಾರ
ಅದಕ್ಕಾಗಿ ಈಗ
ಸ್ವಲ್ಪ ಆಯಾ ವಾರ್ಡ್
ಇಲ್ಲ, ಅದಕ್ಕೆ ನಾನು
ಜೊತೆ ಹೋಗಿ ಎಲ್ಲಿ ಎಲ್ಲಿ ಎಲ್ಲಿ
ಹಾ
ಹಾ
ಉಳ್ಕೊಂಡಿದಾವಲ್ಲ ಅವನಷ್ಟು ಅವ್ರ ಜೊತೆ ಕರ್ಕೊಂಡು ಅಡ್ಡಾಡಿ ಇನ್ನೊಂದು ಲಿಸ್ಟ್ ಮಾಡ್ರಿ ಅಂತ ಹೇಳಿದ್ವಿ.
ಎಸ್ ಎಸ್
ಹಂಗೇನ್ರ
ಮಾಡಿದ್ರೆ ಕ್ಲೀನಾಗಿ ಆಗುತ್ತೆ.
ಹೌದೌದು, ಇಲ್ಲ
ಉಳಿದೆ ಅಂದ್ರೆ ಅವ್ರ ಕಡೆಯಿಂದ ಒಂದು ಲೆಟರ್ ತಗೊಳ್ರಿ ಅಂತ ಹೇಳಿದೆ.
ಎರಡು ಕಡೆ.
ಲಿಸ್ಟ್ ಮಾಡಿ ವಾರ್ಡ್ ಕೌನ್ಸಿಲರ್ ಸೈನೇ ತಗೊಂಡು
ಹಂಗೇನ್ರ ಬಿಟ್ಟು ಹೋಗಿದ್ರೆ ವಾರ್ಡ್ ಕೌನ್ಸಿಲರ್ ಸಹಿತ ಸದಸ್ಯರಿಗೆ ತಗೊಂಡು ಎಲ್ಲೆಲ್ಲಾಗಿದೆ ಅವರು ಬರ್ಕೊಟ್ರೆ ಅದನ್ನ ಹಾಕೊಳ್ರಿ ಅಂತ ಹೇಳಿದ್ವಿ.
ಹಾ, ಅವಾಗ ಬಹಳ ಪ್ರಾಪರ್ ಆಗಿ ಆಗುತ್ತೆ.
ಎಸ್ ಎಸ್ ಡೆಫಿನೆಟ್ಲಿ. ಈಗ ನಮ್ಮ ಗುರು ಇಲ್ಲೇ ಇರ್ತಾರೆ. ವಾರ್ಡ್ ಪ್ರತಿಯೊಬ್ಬ ಪ್ರತಿಯೊಬ್ಬ ವಾರ್ಡ್ ಕೌನ್ಸಿಲರ್ ಹತ್ರ ಹೋಗಿ ಏನೇ ಅವ್ರ ಬಾಕಿ ಕಾಮಗಾರಿ ಏನಿದೆ ರಿಜಿಸ್ಟರ್
ಒಂದು ರಿಜಿಸ್ಟರ್ ಮಾಡ್ಬಿಡು, ರಿಜಿಸ್ಟರ್ ಮಾಡ್ಬಿಡು, ಎಲ್ಲಿ ಮಾಡ್ಕೊಂಡು ಸೈನ್ ಮಾಡ್ಕೊಂಡ್ಬಿಡು.
ನೀವು ಯಾವ ವಾರ್ಡಿಗೆ ಹೋಗ್ತೀರಿ, ಕನ್ಸಲ್ಟ್ ಆ ವಾರ್ಡ್ ಕೌನ್ಸಿಲರ್ ಕರೆದು ಅವ್ರಿಗೆ ಸಮಸ್ಯೆಗಳು ಹೇಳಿ.
ಅಲ್ಲ, ನೀವೇ ಅವ್ರಿಗೆ ಪ್ರತಿಯೊಂದು ವಾರ್ಡ್ ಸದಸ್ಯರ ಕಡೆ ಹೋಗಿ ಅವ್ರ ಕಡೆ ಎಲ್ಲಿ ಅವ್ರ ಜೊತೆ ಹೋಗಿ ಆ ಸ್ಥಳನ ಚೆಕ್ ಮಾಡ್ಕೊಳ್ಳಿ. ಎಲ್ಲಿ ಬಿಟ್ಟು ಹೋಗಿರ್ತೈತಲ್ಲ ಅದನ್ನ ನೋಡ್ಕೊಂಡು ಯಾರ ಮನೆಯಿಂದ ಯಾರ ಮನೆಯವರೆಗೂ ಅದನ್ನ ಡಿಟೇಲ್ ಆಗಿ ಹಾಕೊಂಡು ಎಸ್ಟಿಮೇಟ್ ಮಾಡ್ಕೊಳ್ಳಿ.
ಅದನ್ನ ಸೈನ್ ತಗೊಂತೀವಿ ನಾವು, ಪಟ್ಟಿ ಸೈನ್ ತಗೊಂತೀವಿ.
ಅವ್ರದ್ದು ಜೊತೆಗೆ ಆ ಸದಸ್ಯರದ್ದು ಸಹಿತ ತಗೊಂಡ್ಬಿಡಿ.
ತಿಂಗಳು ಆಡಳಿತಾಧಿಕಾರಿಗಳಿದ್ರು ಯಾರು ಎ ಸಿ ಸರ್, ಅದು ಮಾನ್ಯ ಶಾಸಕರ ಗಮನ ಹರಿಸಿ ನಿಮ್ಮನ್ನ ಮತ್ತೆ ಎ ಸಿ ಸರ್ ಕರೆಸಿ ಒಂದು ಮೀಟಿಂಗ್ ಮಾಡಿದ್ವಿ ಅವತ್ತು.
ಹೌದು
ಅದಾದ್ಮೇಲೆ ಮತ್ತೆ ಚುನಾವಣೆ ಆದ್ಮೇಲೆ ಬಂದು ಕುತ್ಕೊಂಡಿದ್ರು. ಈಗಾಗಲೇ ಆಲ್ಮೋಸ್ಟ್ ಅಲ್ಲಿ ಇಪ್ಪತ್ತು ತಿಂಗಳು ನಮ್ದು ಅವಧಿ ಮೀರಿ ಹೋಗ್ಬಿಡುತ್ತೆ. ಹಂಗಾಗಿ ಒಂದು ಮೀಟಿಂಗ್ ಆಗಿಲ್ಲ. ಯು ಜಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಸಮಸ್ಯೆಗಳು ಭಾಳ ಇತ್ತು.
ಹೌದು.
ಹಾಗಾಗಿಬಿಟ್ಟು ಇವಾಗ ನಾವು ಸಭೆಗಳು ಇವಾಗ ಇನ್ನೂ ನಮ್ಮದು ನಮ್ಮ ಮಾನ್ಯ ಸದಸ್ಯರುಗಳು ಭಾಳ ಜನ ಸ್ವಲ್ಪ ಆಬ್ಸೆಂಟ್ ಆಗ್ಯಾರ, ಏನಂತ ಗೊತ್ತಿಲ್ಲ. ಅದು ಸ್ವಲ್ಪ ಏನೋ ಸ್ವಲ್ಪ ಮಿಸ್ ಆಪರೇಷನ್ ಟೈಪ್ ಆಗಿಬಿಟ್ಟು ಬಂದಿಲ್ಲ. ಅವ್ರನ್ನು ಕೂಡ ಮನವೊಲಿಸಿ ಇನ್ನೊಂದ್ಸಲಿ.
ನಾನು ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮಲ್ಲಿಕಾರ್ಜುನ್ ಪಾಟೀಲ್, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಆಯೋಗ ಮಂಡಳಿ. ಈ ಸಭೆಗೆ ತಿಳಿಸುವುದೇನೆಂದರೆ, ಸಮಗ್ರ ಒಂದು ಕುಡಿಯುವ ನೀರು ಸರಬರಾಜು ಯೋಜನೆ ಮಂಜೂರಾಗಿದ್ದು ತಮಗೆಲ್ಲ ಈಗಾಗಲೇ ತಿಳಿದಿದೆ. ಈಗ ಆ ಆ ಯೋಜನೆ ಗುತ್ತಿಗೆ ಕರಾರು ಒಪ್ಪಂದ ಸಹ ಆಗಿದೆ. ಈ ಇನ್ನೇನು ಒಂದು ಹದಿನೈದು ದಿನದಲ್ಲಿ ಕಾಮಗಾರಿ ಪ್ರಾರಂಭಿಸಲಿಕ್ಕೆ ನಾವು ಒಂದು ಚಾಲನೆ ನೀಡಲಿಕ್ಕೆ ಈಗ ಈ ಸಭೆಗೆ ಮಾಹಿತಿ ನೀಡ್ತಾ ಇದ್ದೀವಿ. ಅದರಲ್ಲಿ ಮಾನ್ಯ ಶಾಸಕರು ನಿನ್ನೆ ಮಾತಾಡ್ಬಿಟ್ಟು ಅಂದ್ರೆ ಈ ಸಭೆಗೆ ಏನೇನು ಯೋಜನೆಗಳು, ಅಭಿವೃದ್ಧಿ ಯೋಜನೆಗಳು ಕೈಗೊಳ್ತಾ ಇದೀವಿ, ಕುಡಿ ನೀರು ಸರಬರಾಜು ಸಂಬಂಧಪಟ್ಟಂತೆ ಮತ್ತು ಒಳಚರಂಡಿ ಸಂಬಂಧಪಟ್ಟಂತೆ ಹೋದ ಸಭೆಯಲ್ಲಿ ಚರ್ಚಿಸಿದಂತೆ ಈ ಒಳಚರಂಡಿ ವ್ಯವಸ್ಥೆಯಲ್ಲಿ ಏನ್ ಬಿಟ್ಟು ಹೋಗಿರೋ ಒಂದು ಪ್ರದೇಶಗಳಿವೆ, ಆ ಪ್ರದೇಶಗಳ ಕುರಿತು ಒಂದು ಪಟ್ಟಿ ಮಾಡಿ ಅಂತ ಹೇಳಿದ್ರು ಹೋದ ಸತಿ ಮಾನ್ಯ ಶಾಸಕರು. ಅದರಂತೆ ನಾವು ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಸುಮಾರು ಇನ್ನೂ ಹತ್ತು ಕಿಲೋಮೀಟರ್ ಒಳಚರಂಡಿ ಮಾರ್ಗ ಬೇಕಾಗಿದ್ದು ಮತ್ತು ಸುಮಾರು ಮೂರ್ ಸಾವಿರದ ಐನೂರು ಗೃಹ ಸಂಪರ್ಕ ಬೇಕಾಗಿದೆ ಅಂತೇಳಿ ನಾವು ಒಂದು ಪಟ್ಟಿ ಮಾಡಿ ಅದಕ್ಕೊಂದು ಲೈನ್ ಎಸ್ಟಿಮೇಟ್ ಸಹ ತಯಾರು ಮಾಡಿದ್ದೀವಿ. ಅದಕ್ಕೆ ಶಾಸಕರು, ಮಾನ್ಯ ಶಾಸಕರು ಇದ್ರ ಯಾವ ರೀತಿ ಇದನ್ನ ಅನುದಾನವನ್ನು ತರಬೇಕು ಮಾನ್ಯ ಶಾಸಕರು. ನಂತರ ಈ ಕುಡಿಯ ನೀರು ಸರಬರಾಜು ಯೋಜನೆ ಈಗಾಗಲೇ ಮಂಜೂರಾಗಿ ಈ ಗುತ್ತಿಗೆ ಕರಾರು ಒಪ್ಪಂದನೂ ಆಗಿರುತ್ತದೆ. ಇನ್ನೇನು ಹದಿನೈದು ದಿನದಲ್ಲಿ ಕಾಮಗಾರಿ ಪ್ರಾರಂಭಿಸುತ್ತೇವೆ. ಇದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂದ್ರೆ ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಬೇಕಾಗಿರುವಂತಹ ಮುಂದಿನ ಮೂವತ್ತು ವರ್ಷಕ್ಕೆ ಬೇಕಾಗಿರುವಂತಹ ಕುಡಿಯ ನೀರು ಸರಬರಾಜು ವ್ಯವಸ್ಥೆ ನಾವು ಮಾಡಿದ್ವಿ. ಈ ಪಾವಗಡ ಶಿವಪುರದಲ್ಲಿರುವಂತಹ ಏನು ಒಂದು ಜಲಶುದ್ಧೀಕರಣ ಘಟಕ ಇದೆ, ಅಲ್ಲಿಂದ ನೀರನ್ನು ತಂದ್ಬಿಟ್ಟು ಪಟ್ಟಣದಲ್ಲಿ ನಾಲ್ಕು ಓವರ್ ಟ್ಯಾಂಕ್ ಜಲಸಂಗ್ರಹಗಳನ್ನು ನಿರ್ಮಾಣ ಮಾಡ್ತೀವಿ. ಏಡಿಗೂಡದಲ್ಲಿ ಏಳು ಲಕ್ಷ ಲೀಟರ್, ಸಮುದಾಯ ಭವನದಲ್ಲಿ ಒಂದು ಹದಿನೈದು ಲಕ್ಷ ಲೀಟರ್ ಜಲಸಂಗ್ರಹಾಗಾರ, I T I ಕಾಲೇಜಿನಲ್ಲಿ ಒಂದು ಐದು ಲಕ್ಷ ಲೀಟರ್, ಸಂಡೂರು ರಸ್ತೆಯಲ್ಲಿ ಒಂದು ಐದು ಲಕ್ಷ ಲೀಟರ್, ಈ ನಾಲ್ಕು ಜಲಸಂಗ್ರಹಾಗಾರಗಳು ಮತ್ತು ಸುಮಾರು ನೂರ ಹತ್ತು ಕಿಲೋಮೀಟರ್ ವಿತರಣಾ ಜಾಲ ಮತ್ತು ಆರ್ ಸಾವಿರದ ಐದುನೂರು ಗೃಹ ಸಂಪರ್ಕ ಈ ಯೋಜನೆಯಲ್ಲಿ ಇರುವಂತಹದ್ದು. ಸಂಪೂರ್ಣವಾಗಿ ಕೂಡ್ಲಿಗಿ ಪಟ್ಟಣಕ್ಕೆ ಬೇಕಾಗಿರುವಂತಹ ನೀರು ಸರಬರಾಜು ವ್ಯವಸ್ಥೆಯನ್ನು ಈ ಯೋಜನೆಯಲ್ಲಿ ನಾವು ಕಲ್ಪಿಸ್ತೀವಿ. ಯಾವುದೇ ರೀತಿಯ ಮುಂದಿನ ಮೂವತ್ತು ವರ್ಷಕ್ಕೆ ಯಾವುದೇ ರೀತಿಯ ಕೊರತೆ ಆಗದಂತ ಸಂಪೂರ್ಣ ಪ್ರತಿ ಪ್ರತಿ ದಿನ ಪ್ರತಿ ಒಬ್ಬರಿಗೆ ನೂರ ಮೂವತ್ತೈದು ಲೀಟರ್ ನೀರಿನ ನೀರಿನ ಪ್ರಮಾಣದಂತೆ ಒದಗಿಸಲು, ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದ್ರೆ ಪ್ರತಿದಿನ ಪ್ರತಿನಿತ್ಯ ನೀರು ಒದಗಿಸಲಿಕ್ಕೆ ನಾವು ಯೋಜನೆ ರೂಪಿಸಿದ್ದೀವಿ. ಇದು ಆಲ್ರೆಡಿ ಒಪ್ಪಂದ ಆಗಿದೆ. ಇನ್ನೊಂದು ಹದಿನೈದು ದಿನದಲ್ಲಿ ಕಾಮಗಾರಿ ಪ್ರಾರಂಭ ಆಗ್ತದೆ. ಇದು ಒಂದು ಸಭೆಗೆ ಮಾಹಿತಿ ನೀಡಬೇಕು ಅಂತ ಇಚ್ಛಿಸ್ತೀನಿ. ಮತ್ತು ಈ ಒಳಚರಂಡಿ ಕುರಿತು ಈಗಾಗಲೇ ನಾವು ಲಿಸ್ಟ್ ಕೊಟ್ಟಿದ್ದೀವಿ ಅಧ್ಯಕ್ಷರಿಗೆ. ಈಗ ಒಂದು ಹತ್ತು ಕಿಲೋಮೀಟರ್ ಯಾವ ಏರಿಯಾದಲ್ಲಿ ನಾವು ತಗೊಳ್ತೀವಿ ಅಂತೇಳಿ. ಇದು ಈ ಈ ಏರಿಯಾಗಳು ಬಿಟ್ಟು ಮತ್ತೇನಾದ್ರೂ ಇದ್ರೆ ಸದಸ್ಯರು ನಮಗೆ ತಿಳಿಸಿದಲ್ಲಿ ಅದನ್ನು ಸಹ ಅಂದಾಜು ಪತ್ರಿಕೆ ಪರಿಗಣಿಸಿ ಮುಂದಿನ ಹಂತದಲ್ಲಿ ಆದಷ್ಟು ಬೇಗನೆ ಮಾನ್ಯ ಶಾಸಕರು ಹೇಳಿದಂಗೆ ಈಗ ಆದಷ್ಟು ಬೇಗನೆ ಈ ಅಭಿವೃದ್ಧಿ ಯೋಜನೆ ಸಹ ಕೈಗೊಂಡು ಕೂಡ್ಲಿಗಿ ಪಟ್ಟಣದಲ್ಲಿ ಕುಡಿಯ ನೀರು ಸರಬರಾಜು ಮತ್ತು ಒಳಚರಂಡಿ ವ್ಯವಸ್ಥೆ ಸಂಪೂರ್ಣ ಏನು ಅವಶ್ಯಕತೆ ಇದೆ ತಿಂಗಳಲ್ಲಿ ಈ ಕೂಡಿ ಒಳಚರಂಡಿ ವ್ಯವಸ್ಥೆ ಧೋರಣೆ ಸಹ ಕೈಗೆತ್ತಿಕೊಳ್ಳೋಣ ಅಂತ ಹೇಳ್ತೀವಿ ಸರ್. ಮಾಡಿ ಅಂತ ಹೇಳಿದ್ರು, ಎಲ್ಲೆಲ್ಲಿ ಬಿಟ್ಟು ಹೋಗಿದೆ ಇವನ್ ಸದಸ್ಯರಿಗೆ ಒಂದು ಲಿಸ್ಟ್ ಕೊಡಿ ಅಂತ ಹೇಳಿದ್ದಾರೆ. ನೀವು ನಾನು ಲಿಸ್ಟ್ ಮಾಡ್ಕೊಂಡು ಬಂದಿದ್ದೀನಿ, ನಿಮ್ಗೆ ಏನಾದ್ರು ಇನ್ನು ಬಿಟ್ಟು ಹೋಗಿ ಇದರಲ್ಲಿ ಲಿಸ್ಟ್ ಅಲ್ಲಿ ಇಲ್ಲದೆ ಇರೋದು ಯಾವ್ದಾದ್ರು ಇದ್ರೆ ನೀವು ಸೇರಿಸ್ಕೊಂಡ್ರೆ ನಾವು ಅದನ್ನು ಅಂದಾಜಿನಲ್ಲಿ ಸೇರಿಸ್ಕೊಂಡು ಇನ್ನೊಂದು ಹತ್ತರಿಂದ ಹದಿನೈದು ದಿವಸದಲ್ಲಿ ನೀವು ಒಂದು ವಾರದಲ್ಲಿ ನಮ್ಗೆ ಕೊಟ್ಟರೆ ಒಂದು ಹದಿನೈದು ದಿನದಲ್ಲಿ ನಾನು ಅಂದಾಜು ಪತ್ರಿಕೆ ಸಲ್ಲಿಸ್ತೀವಿ. ಸೊ ಅಲ್ಲಿ ಆಮೇಲೆ ನೀವು ತಗೊಂಡ್ಬಂದು ಆದಷ್ಟು ಬೇಗನೆ ನಾವು ಕಾಮಗಾರಿ ಪೂರ್ಣಗೊಳಿಸೋಣ ಅಂತ ಶಾಸಕರು ಹೇಳಿದ್ದಾರೆ ನಿನ್ನೆ. ಈಗ ಯಾಕಂದ್ರೆ ಆಗಿರೋದ್ರ ಬಗ್ಗೆ ನಾವು
ಸರ್ ಇದು ಸರ್ ಇದು ಲಿಸ್ಟ್ ನೀವೇ ಮಾಡಿರೋದ ಆಯಾ ವಾರ್ಡ್ ಕೌನ್ಸಿಲರ್ಗೆ ಏನಾರು ಕನ್ಸಲ್ಟ್
ಹೌದು ಇಲ್ಲ, ನಾವು ಫಸ್ಟ್ ನಾವು ಮಾಡ್ಕೊಂಡು ಹೋಗಿ ವಾರ್ಡ್ ಕೌನ್ಸಿಲರ್ ಕೊಟ್ಟಿಲ್ಲ
ಯಾವ್ದು ಬಿಟ್ಟು ಹೋಗಿರೋ ನಮ್ಗೆ ಗೊತ್ತಿಲ್ಲ, ನಾವು ಅದ್ರ ಪ್ರಕಾರ
ಅದಕ್ಕಾಗಿ
ಸ್ವಲ್ಪ ಆಯಾ ವಾರ್ಡ್
ಇಲ್ಲ, ಅದಕ್ಕೆ ನಾನು ವಾರ್ಡ್ ಕೌನ್ಸಿಲರ್ಗೆ ಇಪ್ಪತ್ತು ಜನರದ್ದು
ನಾನು ವಾರ್ಡ್ ಕೌನ್ಸಿಲರ್ನ ಜೊತೆ ಹೋಗಿ ಎಲ್ಲಿ ಎಲ್ಲಿ
ಹಾಂ
ಹಾ
ಉಳ್ಕೊಂಡಿದಾವಲ್ಲ ಅವನ ಅಷ್ಟು ಅವ್ರ ಜೊತೆ ಕರ್ಕೊಂಡು ಅಡ್ಡಾಡಿ ಇನ್ನೊಮ್ಮೆ ಮಾಡ್ರಿ ಅಂತ ಹೇಳಿದೀನಿ.
ಎಸ್
ಹಂಗೇನೋ
ವಾರ್ಡ್ದಾಗ ಕ್ಲೀನಾಗಿ ಆಗಿದೆ.
ಹೌದೌದು,
ಉಳಿತಂದ್ರೆ
ಆ ರೋಡ್ಗಳೆಲ್ಲ
ಇಲ್ಲ,
ವಾರ್ಡ್ ಕೌನ್ಸಿಲರ್ ಸಹಿತ ತಗೊಳ್ರಿ ಅಂತ ಹೇಳಿದ್ದೀನಿ.
ಹದಗೆಡ್ಸ್ಯಾರಲ್ಲ, ಅದನ್ನ ಯಾರು ಮಾಡ್ತಾರೆ ಕೇಳೋದು.
ಲಿಸ್ಟ್ ಮಾಡಿ ವಾರ್ಡ್ ಕೌನ್ಸಿಲರ್ ಸೈನೇ ತಗೊಂಡು
ಹಂಗೇನಾದ್ರು ಉಳಿದ್ರೆ ವಾರ್ಡ್ ಕೌನ್ಸಿಲರ್ ಸಹಿತ ಸದಸ್ಯರು ತಗೊಂಡು ಎಲ್ಲೆಲ್ಲಾಗಿದೆ ಅವರು ಬರ್ಕೊಟ್ರೆ ಅದನ್ನ ಹಾಕೊಳ್ರಿ ಅಂತ ಹೇಳಿದ್ದೀನಿ.
ರೋಡೆಲ್ಲ ಹದಗೆಡಿಸಿ ಹೊಡೆದಾಕಿ ಹೋಗ್ಯಾರಲ್ಲ, ಅದನ್ನ ಯಾರು ಮಾಡ್ತಾರೆ ಕೇಳೋದು.
ಅವಾಗ ಬಹಳ ನಿಮಗೆ ಪ್ರಾಪರ್ ಆಗಿ
ಏನಿದೆ
ರಿಜಿಸ್ಟರ್ ಮಾಡ್ಬಿಡು, ರಿಜಿಸ್ಟರ್ ಮಾಡ್ಬಿಡು.
ನೀವು ಯಾವ ವಾರ್ಡಿಗೆ ಹೋಗ್ತೀರಿ,
ಹಾ, ರಿಜಿಸ್ಟರ್
ಮಾಡ್ಕೊಂಡು ಸೈನ್ ಮಾಡ್ಕೊಂಡ್ಬಿಡಪ್ಪ.
ಕನ್ಸಲ್ಟ್ ಆ ವಾರ್ಡ್ ಕೌನ್ಸಿಲರ್ ಕರೆದು ಅವ್ರಿಗೆ ಸಮಸ್ಯೆ
ಅಲ್ಲ, ನೀವೇ ಅವ್ರಿಗೆ ಪ್ರತಿಯೊಂದು ವಾರ್ಡ್ ಎಲ್ಲಿ ಬಿಟ್ಟು ಹೋಗಿರ್ತೈತಲ್ಲ ಅದನ್ನ ನೋಡ್ಕೊಂಡು ಯಾರ ಮನೆಯಿಂದ ಯಾರ ಮನೆಯವರೆಗೂ ಅದನ್ನ ಡಿಟೇಲ್ ಆಗಿ ಹಾಕೊಂಡೆ ಎಸ್ಟಿಮೇಟ್ ಮಾಡ್ಕೊಳ್ಳಿ.
ಅದನ್ನ ಸೈನ್ ತಗೊಂತೀವಿ ನಾವು, ಪಟ್ಟಿ ಸೈನ್ ಮಾಡಿ
ಅವ್ರದ್ದು ಜೊತೆಗೆ ಆ ಸದಸ್ಯರು ಸಹಿತ ತಗೊಂಡ್ರಿ.
ಅದು ತಗೊಂಡು ಆದಷ್ಟು ಜಲ್ದಿ ಒಳಗೆ ಶಾಸಕರು ಅದನ್ನೇ ಹೇಳಿದ್ದು, ಏ ಆದಷ್ಟು ನಮಗೆ ಒಂದು ವಾರದಲ್ಲಿ ಕೊಟ್ರೆ ಅಂದ್ರೆ ನಾವು ಇಮಿಡಿಯೇಟ್ ಆಗಿ ಎಲ್ಲಿ ಬಿಟ್ಟು ಹೋಗಿದೆ.
ಬೇಗ ಮಾಡ್ತೀವಿ ಸರ್, ಬೇಗ ಮಾಡ್ಸ್ಬೇಕು ಸರ್. ಯಾಕಂದ್ರೆ Patel sir, A C sir, ಅದು ಮಾನ್ಯ ಶಾಸಕರು ಗಮನ ಹರಿಸಿ ನಿಮ್ಮನ್ನ ಮತ್ತು ಎ ಸಿ ಸರ್ ಕರೆಸಿ ಒಂದು ಮೀಟಿಂಗ್ ಮಾಡಿದ್ರು.
ಹೌದು
ಅದಾದ್ಮೇಲೆ ನಾವು ಚುನಾವಣೆ ಆದ್ಮೇಲೆ ಬಂದು ಕುತ್ಕೊಂಡಿದ್ರು. ಈಗಾಗಲೇ ಆಲ್ಮೋಸ್ಟ್ ಎಲ್ಲ ಇಪ್ಪತ್ತು ತಿಂಗಳು ನಮ್ದು ಅವಧಿ ಮೀರಿ ಹೋಗ್ಬಿಡುತ್ತೆ. ಹಂಗಾಗಿ ಒಂದು ಮೀಟಿಂಗ್ ಆಗಿಲ್ಲ. ಯೂಸ್ಡ್ ಇರ್ಬೋದು, ಕುಡಿಯೋ ನೀರಿನ ಇರ್ಬೋದು, ಸಮಸ್ಯೆಗಳು ಭಾಳ ಐತೆ.
ಹೌದು.
ಹಾಗಾಗಿಬಿಟ್ಟು ನಾವು ಸಭೆಗಳ ಇವಾಗ ಇನ್ನೂ ನಮ್ಮದು ನಮ್ಮ ಮಾನ್ಯ ಸದಸ್ಯರುಗಳು ಭಾಳ ಜನ ಸ್ವಲ್ಪ ಆಬ್ಸೆಂಟ್ ಆಗಿದ್ದಾರೆ, ಏನಂತ ಗೊತ್ತಿಲ್ಲ. ಅದು ಸ್ವಲ್ಪ ಏನೋ ಸ್ವಲ್ಪ ಮಿಸ್ ಆಪರೇಷನ್ ಟೈಪ್ ಆಗಿಬಿಟ್ಟು ಬಂದಿಲ್ಲ ಅವ್ರು ಕೂಡ.
ಬಾರ ಈ ಕಡೆ ಬಾ, ಮುಂದೆ ಬಾ ಸರ್ ಹತ್ರ ಈ ಕಡೆ. ಸರ್ ಈ ಕಡೆ ಸರ್.
ಇದರ ಭೇಟಿ ಮಾಡಪ್ಪ.
ಒಂದು ನಿಮಿಷ.
ಬಿರಿಯಾನಿ ಮಾಡ್ತಾರೆ.
ಶ್ರಾವಣ ಮುಗಿಯೋ ಮಟ್ಟನ.
ಹೌದಾ?